ಸಾಲ ಕೊಡುವ ಉದ್ದೇಶವೇ
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ?
ಫೋಟೋ ಏನ್ ಮಾಡೋಣ? ಬನ್ನಿ ಇಲ್ಲಿ.
ನಡ್ರಿ ನೀವು, ನಮ್ಮ ಊರಳಿಕ ನಾ ಬರ್ತೀನಂತೆ.
ಬನ್ನಿ ಫಸ್ಟ್.
ನಡ್ರಿ ನೀವು, ನಾನು ಏನ್ ಬಿಟ್ಟೆ ಅಂತ ಬರ್ಬೇಡಿ ನೀವು. ನಾನು ಇವತ್ತು ಏನ್ ಮಾಡ್ಕೊತೀನಿ ಅಂತ ನಂಗೆ ಗೊತ್ತಿಲ್ಲ. ನಂಗೆ ಜನ ಕಡೆಯಿಂದ ನಂಗೆ ಕೊಲೆ. ನಡ್ರಿ ನೀವು, ನಡ್ರಿ ಊರಳಿಕ್ ನಮ್ಮ ಮನೆ ತಕ್ ನಡ್ರಿ ನೀವು.
ನಮ್ಮ ಆಯ್ತು.
ಆ, ನಡ್ರಿ ಸಾ. ನಿಮ್ಮ ನಾನು ನೋಡಿದೀನಿ ಕತೆ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ. ಆದರೆ ಸಾಲ ಕೊಡುವಂತಹದ್ದು S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ ಅವ್ರು ಕೊಡೋ ದುಡ್ಡಿಗೆ. ಅವ್ರು ರಿಟರ್ನ್ಸ್ ತಗೊಳೋ ಹೊತ್ತಿಗೆ ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ. ಅವ್ರು ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ.
ನಿಮ್ಗೆಲ್ಲ?
ಅಧ್ಯಕ್ಷರೇ ಹೋಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ. ಅವರು ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ. ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳುವಂತ ಸಮ ಫೈನಾನ್ಸರ್ಸ್ ಅವರೆಲ್ಲ.
Okay.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ಎಲ್ಲ.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ವಾರಕ್ಕೆ ನಂಗೆ ಸಾವಿರದ ಎಂಟುನೂರು ರೂಪಾಯಿ.
ಆ.